ಎಲ್ರಿಗೂ ನಮಸ್ಕಾರ. ದಿನಾಂಕ 14/7/2024. ನಾನಿವತ್ತು ಜೋಡುಗಟ್ಟೆಗೆ ಬಂದಿದ್ದೀನಿ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. Turuvekere taluk, Tumakuru ಜಿಲ್ಲೆ. ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ. ಅನೇಕ ಕಡೆಯಿಂದ ಈ ಸಂತೆಗೆ ಬರ್ತಾರೆ. ಹುಬ್ಳಿ ಆಗಿರ್ಬೋದು, ಕಲಘಟಗಿ ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ಗಣಸಿ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಆಗಿರ್ಬೋದು, ಹೊಸಕೋಟೆ ಆಗಿರ್ಬೋದು, ಇನ್ನು ಅನೇಕ ಜನರು ಈ ಸಂತೆಗೆ ಬರ್ತಾರೆ. ಮತ್ತು ತುಮಕೂರು ಜಿಲ್ಲೆಯ ರೈತರು, ವ್ಯಾಪಾರಸ್ಥರು, ಖರೀದಿದಾರರು ಈ ಸಂತೆಯ ಭಾಗ ಆಗ್ತಾರೆ. ಸ್ನೇಹಿತರೆ, ಒಂದು ಸಂತೆ ಅಂದರೆ ಅದು ಕೇವಲ ವ್ಯಾಪಾರದ ಕೇಂದ್ರವಲ್ಲ. ಸಂತೆಯ ನಿಜವಾದ ಅರ್ಥ ಅದರ ಆಚೆ ಇರುತ್ತೆ. ಅಲ್ಲಿ ಪ್ರೀತಿ ಇದೆ, ವಿಶ್ವಾಸ ಇದೆ, ಸ್ನೇಹ ಇದೆ, ಸೌಹಾರ್ದತೆ ಇದೆ. ಮಳೆ, ಬೆಳೆ, ವ್ಯವಸಾಯದ ಬಗ್ಗೆ, ಬದುಕಿನ ಬಗ್ಗೆ, ಭಾಷೆಯ ಹೊಸ ಹೊಸ ನುಡಿಗಟ್ಟು, ಅಚ್ಚ ಕನ್ನಡದ ಶಬ್ದ ಅಲ್ಲಿ ನಮಗೆ ಸಿಗುತ್ತೆ. ಬದುಕನ್ನು ಹೇಗೆ ಕಟ್ಕೋಬೇಕು ಮತ್ತು ಗುಡಿ ಕೈಗಾರಿಕೆಗಳಿಗೆ ಒಂದು ಪ್ರೋತ್ಸಾಹ ಸಿಗುತ್ತೆ ಮತ್ತು ಜನರ ಜೊತೆ ಮಾತನಾಡುವಂತಹ ಒಂದು ಅವಕಾಶ ಸಿಗುತ್ತೆ, ಆರೋಗ್ಯ ವೃದ್ಧಿಯಾಗುತ್ತೆ. ಇವೆಲ್ಲ ಸೇರಿ ಸಂತೆ ಆಗೋದು. ಯಾವೆಲ್ಲ ಬಂದಿದ್ದಾರೆ ಯಜಮಾನ್ರು?
ಹಾಂ, ಬಂದೀವಿ ಕದ್ಮೇಲೆ ಮಾಮೂಲಿ.
ಯಾವಾಗ ಬಂದ್ರಿ?
ನಾವು ಸಾಯಂಕಾಲನೇ ಬಂದವು.
ಹೌದಾ? ಮೊನ್ನೆ ಸಿಕ್ಕಿದ್ರಲ್ಲ KG ಟೆಂಪಲಲ್ಲಿ.
ಹಾಂ, ವಾರ ವಾರ ಬರ್ತೀವಿ.
ಹ್ಞೂ, ನೋಡಿ ಇವತ್ತಿನ ವಾತಾವರಣ ಹೆಂಗಿದೆ ಅಲ್ವಾ?
ಇವತ್ತು ಚೆನ್ನಾಗೈತೆ. ಹಾಂ
ಈ ರೀತಿ ತಂಪಿನ ವಾತಾವರಣ ಎತ್ತರ ಪ್ರದೇಶ ಎಲ್ಲೂ ಇಲ್ಲ ಸರ್, ಅಲ್ವಾ?
ಹಾಂ, ಚೆನ್ನಾಗೈತೆ. ಈ ಜಾತ್ರೆ ಸಂತೆನೇ ಹಂಗಿದು, ಭಾರಿ ಪುಣ್ಯವಾಸ ಕ್ಷೇತ್ರ ಇದು.
ಅಲ್ವಾ ಅಲ್ವಾ ಅಲ್ವಾ? ಇದು ಜಾತ್ರೆ ಯಾವಾಗ ಇನ್ನುವೇ?
ಜಾತ್ರೆ ದೀಪಾವಳಿಗೆ, ದೀಪಾವಳಿ
ದೀಪಾವಳಿ ಅಲ್ವಾ? ಹಾಂ, ದೀಪಾವಳಿ ಆಗ್ಬೇಕಲ್ವಾ? ಹ್ಞೂ.
ಅರ್ಧ.
ಇದು ಅವದೇ ಈ ಆ ವರ್ಷದ ಮೊದಲೇ ಜಾತ್ರೆ ಅದೇ ಅಂತ ಕಾಣುತ್ತೆ.
ಹಾಂ, ಅದೇ ಜಾತ್ರೆ ನಮ್ಮ ಕರ್ನಾಟಕ ಅದೇ ಜಾತ್ರೆ ಮೊದಲು.
ಕರೆಕ್ಟ್. ಹೌದು ಹೌದು ಹೌದು. ನಿಮ್ದೇನಾ?
ಹಾಂ, ನಮ್ಮ
ಏನು ಬೆಲೆ ಕಟ್ಟಿರ ಸರ್?
75,000
75,000ನಾ? ಅಲ್ಲಿನ್ನೂ ಬಂದಿಲ್ಲ. ಹ್ಞೂ, ಹೌದಾ?
ಎರಡಲ್ಲು
ಓ, ಹೋರಿಗಳಲ್ವಾ?
ಕರ್ಸು ಹಾಕ್ಲ.
ಕಡ್ಸು. ಹ್ಞೂ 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 ಚೆನ್ನಾಗಿದೆ ಸರ್. ಹೋರಿಗಳ ಕಣ್ಣೇ ಕಾಣ್ತವೆ.
ಹ್ಞೂ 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 ಇರಲಿ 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 ಇರಲಿ.
ಅವರು ಮಾಧ್ಯಮದವ್ರು
ಯಜಮಾನ ನಿಮ್ಮವ ಅಲ್ವಾ? ಏನು ಬೆಲೆ ಕಟ್ಟವರು? ಹೌದಾ? ಹ್ಞೂ.
ಆಗಿದೋ ಎಲ್ಲ 65ಕ್ಕೆ ಮುಗ್ದಿದ್ದೋ ಸ್ವಾಮಿ. ಇದೊಂದು ಚೂರು ಒಂದು
ಒಯ್ತಾ ಇದ್ದಂಗೆ ಅಲ್ಲೇ ಸಂತೆ ಒಳಗೆ ತುಟ್ಟಿ ಮಾರು ನೋಡ್ಲೇ ಇಲ್ಲ ನಾನು, ಪಟ್ಟಂತ ಹಿಡ್ಕೊಂಡಿದ್ದೆ.
ರಾಜಣ್ಣ ಅದೇ ಮಾತಾಡ್ತಾ ಇರು, ಹುಡುಗರು ಕರ್ಕೊಂಡ್ ಬರ್ತೀನಿ. ಹಾ, ಸಿಕ್ಕಿದೆ.
ಯಜಮಾನ್ರೆ ಏನು ಬೆಲೆ ಕಟ್ಟಿದ್ದಾರೆ?
1.20 ಹೇಳ್ತಾ ಇದ್ದೀವಿ ಜೊತೆ.
1.20. ಹೋರಿಕರನ್ನ?
ಹಾಂ, ವರಿ
hallikar ತಳಿ ಅಲ್ವಾ?
ಹಳ್ಳಿ
ಯಾವ ಯೂಟ್ಯೂಬ್ ಅನ್ನೋದು?
Indian hallikar.
ಹೌದಾ, Indian hallikar?
ಹ್ಞೂ. ಅಲ್ಲಿ ಬಂದವಲ್ವಾ?
ನಾವು ಅಲ್ಲಿ ಬಂದಿಲ್ಲ, ಅಲ್ಲಿ ಬಂದಿಲ್ಲ.
ಅಲ್ಲಿ ಬಂದಿಲ್ಲ. ಹ್ಞೂ ಹ್ಞೂ
ನಿಲ್ಸ್ಕೊಳ್ಳೋದು ಹೊಸರ್ ಮೀರಂತ ಯೂಟ್ಯೂಬ್ಲ ಆತ ಕಂಡು.
ಹ್ಞೂ ಹ್ಞೂ ಹ್ಞೂ. ಇರಲಿ ಇರಲಿ, ಬರ್ತಾರೆ ಬರ್ತಾರೆ ಬಿಡಿ, ಎಲ್ಲರೂ ಎಲ್ಲರೂ ಬರ್ತಾರೆ. ಯಾವ ನಿಮ್ಮದು?
ನಮ್ದು ಇಲ್ಲಿ ಮಂಚೇನಹಳ್ಳಿ, ಗೌರಿಬಿದನೂರು ತಾಲೂಕು.
ಮಂಚನಹಳ್ಳಿ.
ಗೌರಿಬಿದನೂರು, ಅಲ್ಲಿಂದ ಬಂದ್ರಾ? ಹಾಂ ಹಾಂ. ಅಲ್ಲಿ ಯಾವ ಸುತ್ತಮುತ್ತ ಯಾವ ಸಂತೆ ಇಲ್ಲ?
ಇಲ್ಲ,
ಅಲ್ಲಿ ಚಿಂತಾಮಣಿ ಆಗ್ತದೆ ಅಲ್ಲಿ.
ಹಾಂ, ಚಿಂತಾಮಣಿ ಸೀಮೆಸು ಜಾಸ್ತಿ ಅಲ್ಲಿ ಅಲ್ವಾ?
ಸೀಮೆ ಜಾಸ್ತಿ. ಹೌದು,
ಅದು ಬೆಳಗಿನ ಜಾವ ಸೇರುತ್ತೆ. ಹ್ಞೂ. ಇದಾದ ನೆಕ್ಸ್ಟ್ KG ಟೆಂಪಲ್ಗೆ ಬನ್ನಿ.
KG
KG temple
ಹ್ಞೂ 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 ಹ್ಞೂ.
ನಂಪಲ್ಲಿ ಹೋಗೋದು ನಾಳೆ ಸೋಮವಾರ.
ನಾಳೆ ಇಲ್ಲಿ ಆಗಲಿಲ್ಲ ಅಂದರೆ ಅಲ್ಲಿಗೆ ಬರ್ಬೋದು, ಎರಡು ಸಂತೆ ನೋಡ್ಬೋದು. ಊರ ಕಡೆ ಮಳೆ ಆಯಿತಾ?
ಹಾಗೆ ಸರ್, ಮಳೆ ಆಗೈತೆ,
ಆಗಿದೆಯಾ? ಹಾಂ ಹಾಂ. ರಾಗಿ ಹಾಕ್ಬೋದು ಆ ಕಡೆ?
ಆಗ್ತಾ ಇದೆ ರೀ ಮಳೆ ಆಗ್ತಿದೆ, ಬೆಳೆ ಆಗ್ತಾ ಇದೆ.
ಹೌದಾ ಹೌದಾ? ಅಲ್ಲಿನ ಬೆಳೆಗಳು ಯಾವುವು ಅಲ್ಲಿ?
ರಾಗಿ, ಜೋಳ, ಕಡಲೆ ಬೀಜ
ಜೋಳ. ಹಾಂ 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 ಹಾಂ. ಪರವಾಗಿಲ್ಲ, ಈ ವರ್ಷ ಕರ್ನಾಟಕದ ಬಹುತೇಕ ಕಡೆ ಮಳೆ ಆಗಿದೆ ಅಲ್ವಾ?
ಆಗಿದೆ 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 ಸರ್.
ಹ್ಞೂ ಹ್ಞೂ.
ಆಗ ಆಗುತ್ತೆ.
ಇರಲಿ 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 ಇಲ್ಲಿ
ಇಲ್ಲ, ಆಲೆ ಕೊಟ್ಟಿದ್ದೀನಿ ಕಣ ಅವರು ತಮ್ಮದೇನಿಲ್ಲ.
ಇರಲಿ ಇರಲಿ.
ಒನ್ನಲ್ಲ.
ಯಾರು ಮಾತಾಡಿದ್ಮೇಲೆ ಮುಗೀತು. ಕ್ರಾಸ್ ತಾನೆ.
ನಿಮ್ಮವ್ವ?
ಇಲ್ಲ ಇಲ್ಲ,
ಯಜಮಾನ್ರೆ ತಗೊಂಡ್ರಾ?
ಇಲ್ಲ, ತಗೊಂಡಿಲ್ಲ, ಮಾರಕ್ ಬಂದಿರೋದು.
ಹ್ಞೂ. ಏನು ಬೆಲೆ ಕಟ್ಟಿದ್ದೀರಾ? 95. ಹೋರಿಗಳಲ್ವಾ? ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ
92 ಕಾದ.
92ಕ್ಕೆ ಆದ್ವಾ? ಹ್ಞೂ. ಯಜಮಾನ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ 65.
65. ಹೋರಿಕರನಾ? ಹೋರಿಕರನಾ?
ಓರಿಕರ.
ಹ್ಞೂ.
ನೋಡ್ರಿ.
ಇಲ್ಲ 3-4.